ಯಾಕೋ ನೀನ್ ನೋಡಿದ್ರೆ ಅಫೇರ್ ಇದ್ದಂಗಿದೆಯಲ್ಲ? ಸರ್, ಒಂದನ್ನೇ ಮೇಂಟೈನ್ ಮಾಡಕ್ಕಾಗಲ್ಲ.
ರವಿಚಂದ್ರನ್ ಮನೆ ಎದುರುಗಡೆ ನನ್ನ ಫ್ರೆಂಡ್ ಭಗತ್ ಸಿಂಗ್ ಅಂತಿದ್ದಾನೆ, ಅವ್ನು ಹೇಳ್ಬಿಟ್ಟ ನಿಮ್ಮ ತಂದೆ ಇಲ್ಲ ಹೋಗ್ಬಿಟ್ರು ಅಂತ. 9 ಗಂಟೆ ಮೀಟ್ ಮಾಡ್ಕೊಂಡು ಹೋಗಿದ್ದೀನಿ. ಅವ್ರ ಮನೆಗೆ ಬಂದಿದ್ದಾರೆ, ಹಾರ್ಟ್ ಅಟ್ಯಾಕ್ ಆಗ್ಬಿಟ್ಟಿದ್ರು, ಅಲ್ಲೇ ಹೋಗ್ಬಿಟ್ಟಿದ್ರು. ನಾನು ಯಾವತ್ತೂ ಕಲ್ಪನೆನೇ ಮಾಡ್ಕೊಂಡಿರಲಿಲ್ಲ. ರವಿಚಂದ್ರನ್ ಮನೆ ಮುಂದೆ 6 ತಿಂಗಳಾದ್ಮೇಲೆ ಮತ್ತೆ ಕೂದಲೆಲ್ಲ ಬಂತು. ಮತ್ತು ಅದೇ ಸೀರಿಯಲ್ಗೆ ಹೋಗಿ ಕೇಳ್ಕೊಂಡಾಗ ಆ ಸೀರಿಯಲ್ ಮತ್ತೆ ಒಂದು ಇನ್ಸ್ಪೆಕ್ಟರ್ ಕ್ಯಾರೆಕ್ಟ್ರು ಅದೇ ಸೀರಿಯಲಲ್ಲಿ ಮಾಡಿದೆ. ಅದಾದ ನಂತರ ಮಾಡ್ಬೇಕಾದ್ರೆ ಯಾರೊಬ್ಬ ಅಸೋಸಿಯೇಟು ರವಿಗಣ್ಣಿದೊಂದು ಸೀರಿಯಲ್ ಶುರು ಆಗ್ತಿದೆ ಹೋಗಿ ಅಂದಾಗ ಅಲ್ಲಿ ಆಡಿಷನ್ನು ಕೊಟ್ಟೆ, ಅಲ್ಲೊಂದು ಕ್ಯಾರೆಕ್ಟರ್ ಕೊಟ್ಟರು. ಅಲ್ಲಿ ಮೊದಲು ಮೊದಲು ನನಗೆ ಡೈಲಾಗು ಜಾಸ್ತಿ ಕೊಡ್ತಿರಲಿಲ್ಲ, ಬರೀ ಒಂದು ರೌಡಿ ಥರ ಕ್ಯಾರೆಕ್ಟರ್ ಕೊಟ್ಟಿದ್ರು. ಬಟ್ ನಾನು ಮಾಡಿದ ಕೆಲಸ ಏನು ಅಂತಂದರೆ, ಸೆಟ್ಟಲ್ಲಿ ಶೂಟಿಂಗ್ ಇಲ್ಲ ಅಂತಂದರೆ ಹೋಗಿ ಎಲ್ಲೋ ಕೂತ್ಕೋತಾರಲ್ಲ, ಸ್ಪಾಟಲ್ಲಿ ಕೂತ್ಕೊಳ್ತಾ ಇದೆ. ಚೆನ್ನಾಗಿ ನೆನಪಿರಂಗೆ ಭಾಗೀರಥಿಯ 50 ಎಪಿಸೋಡ್ ಆಗಿತ್ತು. ಅದ್ರಲ್ಲಿ ನಾನು 3 ಎಪಿಸೋಡು ಹೆಂಗಿತ್ತು ಅಂತಂದರೆ, ರೋಡಲ್ಲಿ ನಾನು ಬೈಕಲ್ಲಿ ನಿಂತಿದ್ರೆ ಎಲ್ಲರೂ ಹೋಗ್ತಿದ್ರೆ ಏ ಭಾಗೀರಥಿ ಅನ್ನೋರು. ಈಗ ಚಾಮುಂಡಿ ಆಗ್ಬೋದು, ಅಲ್ಲ ಸೂರಪ್ಪ, ಕೋಟಿಗೊಬ್ಬ, ಶಿವರಾಜ್ ಕುಮಾರ್ದು ಮದುವೆ ಆಗೋಣ ಬಾ, ಆ ಥರದ್ದು ಸುಮಾರು ಸಿನಿಮಾಗಳಲ್ಲಿ ಒಂದು ಸಣ್ಣ ಸಣ್ಣ ಪಾತ್ರಗಳೆಲ್ಲ ಮಾಡ್ತಾಯಿದ್ದೆ. ಒಂದು ಬ್ರೇಕ್ ಸಿಗೋದಕ್ಕೆ ಕಾರಣ 2 ಸಿನಿಮಾ, ಒಂದು ಜೋಗಿ, ಇನ್ನೊಂದು ಮೈ ಆಟೋಗ್ರಾಫ್. ಇದಕ್ಕೆ ಮಧ್ಯದಲ್ಲಿ ಸುದೀಪ್ ನಮಗೆ ಪರಿಚಯ ಆಗ್ತಾರೆ. ಆವಾಗಿನ ಕಾಲ ಬರೀ ಮೂರು ಎಪಿಸೋಡ್. ನನಗೆ ಫಸ್ಟ್ ಇಂಪ್ಯಾಕ್ಟ್ ಆಗಿದ್ದು ನನ್ನ ಪ್ರಕಾರ ಭಾಗೀರಥಿ ರೆಕಗ್ನೈಸ್ ಆಗಿದೆ. ಬರೀ ಓನ್ಲಿ 3 ಎಪಿಸೋಡ್ಸು, ಬಟ್ ಚೆನ್ನಾಗಿ ವಿಲನ್ ಇಶ್ಯೂ, ಅವಳು ನಾನು ಬಿಡಲ್ಲ ಅನ್ನೋದು, ಆ ಥರ ಅದೆಲ್ಲ ಒಂದಷ್ಟು ಕ್ಲಾಶು, ನಂಗೆ ಅವಮಾನ ಮಾಡಿಬಿಡ್ತಾಳೆ ಇದು ಅಂತ. ಅದೊಂದು ಇಂಟ್ರೆಸ್ಟಿಂಗ್ ಎಪಿಸೋಡ್ ಇದೆ. ಗಾರ್ಮೆಂಟ್ಸಲ್ಲಿ ಶೂಟ್ ಮಾಡ್ತಿದ್ರು.
ಸವಿ ಸವಿ ನೆನಪು ಸಾವಿರ ನೆನಪು.
ನನಗೆ ಒಂದು ಟೈಮಲ್ಲಿ ಏನು ಐಡಿಯಾ ಬಂತು, ನನ್ನ ಪರಿಚಯಸ್ಥರೊಬ್ಬರು ಪೇಂಟ್ ಕಾಂಟ್ರಾಕ್ಟರ್ ಇದ್ದರು. ಪೇಂಟ್ ಕೆಲ್ಸಕ್ಕೆ ಹೋಗ್ಬಿಡೋಣ, ಏನಂದರೆ ಸುಮ್ಮನೆ ಈಸಿಯಾಗಿ ಬ್ರಷ್ ಆಡ್ಸೋದಲ್ವ, ಮಾಡ್ಬಿಡ್ಬೋದು ಅನ್ನೋದೊಂದು ಕಲ್ಪನೆ. ನಾನು ಹೆಂಡ್ತಿಗೆ ಹೇಳಿದೆ, ನೀವೆಲ್ಲ ಪೇಂಟ್ ಹೊಡೆಯೋಕೆ ಹೋಗ್ತೀರಾ, ಬುದ್ಧಿ ಆಯ್ತಾ ಹಾಗೆ ಹೀಗೆ ಅನ್ನೋ ಥರ. ನಾನು ಇಲ್ಲ ಮಾಡ್ಬಿಡ್ತೀನಿ ಅಂತೇಳಿ ಹಳೇದೊಂದು ಮಾಮೂಲಿ ಪೇಂಟರ್ಸ್ ಎಲ್ಲ ತೊಗೊಳ್ತಾರಲ್ಲ, ಹಳೇದೊಂದು ಬಟ್ಟೆ ಹಾಕೊಂಡು ಕವರ್ ಸುತ್ಕೊಂಡು ಆ ಕೃಷ್ಣಪ್ಪ ಅಂತಿದ್ರು, ಅವ್ರ ಮನೆಗೆ ಹೋದೆ. ಅವತ್ತೇ ಆತನಿಗೆ ಹುಷಾರಿಲ್ಲ, ಪೇಂಟ್ ಕೆಲಸ ಶುರು ಆಗಲಿಲ್ಲ ನನ್ನ ಲೈಫಲ್ಲಿ. ವಾಪಸ್ ಬರ್ಬೇಕಾದ್ರೆ ನಮ್ಮ ಸ್ನೇಹಿತ ಒಬ್ಬ ಇದ್ದಾನೆ, ರಾಮು ಆಫೀಸಲ್ಲಿ ಕೆಲಸ ಮಾಡ್ತಾನೆ, ಗೋವಿಂದು ಅಂತ. ಅವನು ಸುಮ್ಮನೆ ಹಿಂಗೆ ಮಾತಾಡ್ತಾ ಹಂಗೆ ಹಿಂಗೆ ಅಂತ ಅಂದ. ಅವ್ನು ಹೇಳ್ದ, ಏ ಗುರು ಶೂಟಿಂಗ್ ಬಂದ್ಬಿಡು, ಡೈಲಿ 150 ರೂಪಾಯಿ ಕೊಡ್ತಾರೆ, ಊಟ ತಿಂಡಿ ಕೊಡ್ತಾರಲ್ಲ ಅಂತ. ಹೌದಾ, ಡೈಲಿ 150 ರೂಪಾಯಿ 30 ದಿವಸಕ್ಕೆ ಎಷ್ಟಾಯಿತು, ಓ ಓಕೆ, ತೊಂದರೆ ಇಲ್ಲ, ನಡೆಯುತ್ತಲ್ಲ ಇದು ಜೀವನ ಇದು ಅಂದ್ಕೊಂಡು ಅಲ್ಲಿಗೆ ಹೋದೆ. ಅಲ್ಲಿ ನಾನು ಕರೆದಿರೋದು ಜೂನಿಯರ್ ಆರ್ಟಿಸ್ಟಾಗಿ. ನನಗೆ ಜೂನಿಯರ್ ಆರ್ಟಿಸ್ಟ್ ಅಂದರೆ ಏನು ಅಂತ ಗೊತ್ತಿಲ್ಲ. ಸರ್ ನಾನು ಒಂಚೂರು ಸ್ಮಾರ್ಟ್ ಆಗಿದ್ದೆ, ಸ್ಟೈಲಿಶ್ ಆಗಿದ್ದೆ. ಕೆಲವರೆಲ್ಲ ನೋಡ್ಬಿಟ್ಟು, ಸರ್ ನೀವೆಲ್ಲ ಇದಕ್ಕೆಲ್ಲ ಯಾಕೆ ಬರ್ತೀರಾ, ನೀವೆಲ್ಲ ಕಂಪ್ನಿಯಿಂದ ಹೋಗಬೇಕು. ಕಂಪ್ನಿಯಿಂದ ಹೋಗೋದಂದ್ರೆ ಏನು, ಜೂನಿಯರ್ ಆರ್ಟಿಸ್ಟ್ ಅಂದರೆ ಏನು ಗೊತ್ತಿಲ್ಲ, ಸಿನಿಮಾ ಕರೆದವರೆ ಸಿನಿಮಾ ಕೆಲಸ ಅಲ್ಲ ಅಂತ ನನ್ನ ಕಲ್ಪನೆ. ಆಮೇಲೆ ಅವಾಗ ಗೊತ್ತಾಯಿತು, ಮಧ್ಯಾಹ್ನ ಊಟಕ್ಕೆ ಬಿಟ್ಟಾಗ ಜೂನಿಯರ್ಸ್ ಎಲ್ಲ ಕ್ಯೂ ನಿಂತ್ಕೋಬೇಕು ತಟ್ಟೆಯಲ್ಲಿ. ನನಗೆ ಆಗಿಂದನೂ ಕ್ಯೂಗೆ ನಿಲ್ಲೋದು ನನ್ನ ಸ್ವಭಾವನೇ ಇಲ್ಲ, ಒಂಥರ ಸ್ವಾಭಿಮಾನಿ ಆಗಿರೋದ್ರಿಂದ ಅದೊಂಥರ ವ್ಯತ್ಯಾಸ ಆಯಿತು. ಅಲ್ಲೊಂದು 3 ಡೇಸ್ ವರ್ಕ್ ಮಾಡಿದೆ, ಏನು ಸುಮ್ಮನೆ ಕೋರ್ಟಲ್ಲಿ ಕುಂತಿರೋದು ಹಾಗೆ ಹೀಗೆ ಅಂತ. ಇನ್ ಬಿಟ್ವೀನಲ್ಲಿ ಯಾವಾಗ ಇದು ಮುಂಚೆ ಆಯಿತಾ ಅದು ಮುಂಚೆ ಆಯಿತಾ ಹಿಂದೆ ಮುಂದೆ ಗೊತ್ತಿಲ್ಲ. ಸೀರಿಯಸ್ ಆಗಿ ಆ್ಯಕ್ಟಿಂಗ್ ನಾನು ಬಂದಿದ್ದು ಅಂದರು ಇತಿಹಾಸ ಅಂತ ಒಂದು ಸೀರಿಯಲ್ಲು ಶುರು ಆಯಿತು. ಯಾರ್ದು? ಜಿತೇಂದ್ರ ಪ್ರೊಡಕ್ಷನ್, ಬಾಲಾಜಿ ಟೆಲಿಫಿಲ್ಮ್ಸು. ಅದಕ್ಕೆ ಸೀನಿಯರ್ ಆ್ಯಕ್ಟರ್ ಸುದರ್ಶನ್ಗೆ ಒಬ್ಬರು ಮ್ಯಾನೇಜರ್ ಬೇಕಾಗಿತ್ತು. ಆಗ ನನ್ಗೆ ಗೊತ್ತಿರೋರು ಯಾರೋ ಏಜೆಂಟು ನನ್ನನ್ನು ಕರೆದಿದ್ರು. ಒಂದು 10 ಜನ ಎಲ್ಲ ಸ್ಮಾರ್ಟಾಗಿ ಹೋಗಿ ಡ್ರೆಸ್ ಮಾಡ್ಕೊಂಡು ಹೋಗಿದ್ದೀವಿ. ನಾನು ವೈಟ್ ಶರ್ಟು ಈ ಥರದ್ದು ಬ್ಲ್ಯಾಕ್ ಕಲರ್ ಪ್ಯಾಂಟ್ ಹಾಕ್ಕೊಂಡಿದ್ದೀನಿ. ನನ್ನ ಕರೆದು ಬಿಡ್ತಾರೆ, ನನ್ನ ಕರೆದು ಬಿಡ್ತಾರೆ ಅಂದರೆ ಆಡಿಷನ್ ಮಾಡ್ತಿದ್ದಾರೆ. ಕಾಯ್ತಾ ಇದ್ದೀನಿ, ನಾನು ಕರಿತಾ ಇಲ್ಲ, ಹಂಗೆ ಬರ್ತಾನೆ, ನೀವು ಬರ್ರಿ ಅಂತಾರೆ, ಇನ್ನು ನೀವು ಬರ್ರಿ ಅಂತಾರೆ, ನಾನು ಕರಿತಾನೆ ಇಲ್ಲ, ಏನಯ್ಯ ಇದು? ಸರಿ, ನನ್ನ ಸರದಿ ಬಂತು, ನಾನು ಹೋದೆ. ನಂಗೆ ಒಂದು 2 ಡೈಲಾಗ್ 3 ಡೈಲಾಗು ಕೊಟ್ಟರು. ಕೊಟ್ಟ ಮೇಲೆ ಈಚೆ ಬಂದ ಏಜೆಂಟು, ಇವರೊಬ್ರು ಇಲ್ಲಪ್ಪ, ಇವರೆಲ್ಲ ಕಳಿಸ್ಬಿಡು ಅಂದ. ಹಾಗಾಗಿ ಇತಿಹಾಸ ಸೀರಿಯಲಲ್ಲಿ ನಾನು ಸುದರ್ಶನ್ಗೆ ಮ್ಯಾನೇಜರ್ ಆಗಿ ಸೆಲೆಕ್ಟ್ ಆದೆ. ಫಸ್ಟ್ ಡೇ ಶೂಟ್ ಆಯಿತು. ಎರಡನೇ ದಿನ ಶೂಟು. ನನ್ನ ಹತ್ರ ಆಟೋ ಇತ್ತು ಅವಾಗ, ನಾನು ಆಟೋ ಓಡಿಸೋದು ಬಿಟ್ಟಿದ್ದೆ, ಡ್ರೈವರ್ ಕೊಟ್ಟಿದ್ದೆ. 2 ಆಟೋ ಇತ್ತು, 2 ಆಟೋನು ಡ್ರೈವರ್ ಓಡಿಸ್ತಾಯಿದ್ರು. ಡ್ರೈವರ್ ಬಂದಿರಲಿಲ್ಲ ಒಂದು 2-3 ದಿವಸದಿಂದ. ನಮ್ಮ ತಂದೆ ತಾಯಿ ಇಲ್ಲಿದ್ದರೆ ಪಕ್ಕದ ರೋಡಲ್ಲಿ ನನ್ನ ಮನೆ ಇತ್ತು. ಅಲ್ಲಿಂದ ಬೆಳಗ್ಗೆ ಬಂದು ನಾನು ಆಟೋ ವಾಶ್ ಮಾಡೋಕ್ಕೆ ಅಂದರೆ ತೊಳೆದ್ಬಿಟ್ಟು ಆಟೋನೇ ಎತ್ಕೊಂಡು ಹೋಗೋಣ ಅಲ್ಲಿಗೆ ಅಂತ ಪ್ಲ್ಯಾನ್ ಹಾಕ್ಕೊಂಡು ಆಟೋ ವಾಶ್ ಮಾಡ್ತಿದ್ದೆ. ನಮ್ಮದೊಂದು ಚಿಕ್ಕ ಅಂಗಡಿ ಇಟ್ಟಿದ್ರು ನಮ್ಮ ತಂದೆ. ಅದಕ್ಕೆ ಬೆಳಗಿನ ತರಕಾರಿ ಎದು ತರಕ್ಕೆ ನಮ್ಮ ತಂದೆ ಅರ್ಲಿ ಮಾರ್ನಿಂಗ್ ಹೊರಟಿದ್ರು. ಅವರು ಎದುರುಗಡೆ ಸಿಕ್ಬಿಟ್ಟು ಹೇಳಿದ್ರು, ಇದು ಏನೋ ಅಂದರು. ಇಲ್ಲ, ಯಾವುದೋ ಸೀರಿಯಲ್ ಕರೆದಿದ್ದಾರೆ, ನಾನು ಈ ಥರ ಆ್ಯಕ್ಟಿಂಗ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ ಅಂತ. ಏಯ್, ಇದೆಲ್ಲ ಬಿಟ್ಬಿಟ್ಟು ನೀನು ಸುಮ್ಮನೆ ಏನೋ ಮಾಡೋ ಬೇರೆ ಕೆಲಸ ನೋಡು, ಸೀರಿಯಲ್ಲು ಅಂತೆ ಆ್ಯಕ್ಟಿಂಗ್ ಅಂತೆ ಅಂದ್ಬಿಟ್ಟು ಅವ್ರ ಪಾಡು ಅವ್ರು ಹೋದರು. ಸರಿ, ನಾನು ಆಟೋ ಎಲ್ಲ ವಾಶ್ ಮಾಡಿಬಿಟ್ಟು ಮನೆಗೆ ಹೋಗಿ ಸ್ನಾನಗೆ ತಿಂಡಿ ಎಲ್ಲ ಮುಗಿಸ್ಕೊಂಡು ಒಂದು 8, 8:30ಗೆ ಬಂದು ಆಟೋ ಎತ್ಕೊಂಡು, ಆಟೋ ಎತ್ತಕ್ಕೆ ಬರೋಷ್ಟೊತ್ತಿಗೆ ಅವನು ಡ್ರೈವರ್ ಬಂದಿದ್ದ. ಅಣ್ಣ ಎದ್ಗಣ್ಣ ಹುಷಾರಿಲ್ಲ ಅಣ್ಣ, ಕರೆಕ್ಟಾಗಿ ಬರ್ತೀನಿ ಅಣ್ಣ, ಹಂಗೆ ಹಿಂಗೆ ಅಂತ. ಸರಿ, ಆಟೋ ಎತ್ತು ನಂಗೆ ಡ್ರಾಪ್ ಮಾಡಿಬಿಟ್ಟು ನೀನು ಲೈನ್ ಮೇಲೆ ಹೋಗುವಂತೆ ಅಂತ ಹೇಳಿ ಅವನ್ನ ಕರ್ಕೊಂಡು ಶೇವ್ ಮಾಡಬೇಕಾಯ್ತು. ಮ್ಯಾನೇಜರ್ ಕ್ಯಾರೆಕ್ಟಲ್ಲ ಒಂದು ಸಲೂನ್ಗೆ ಹೋಗ್ಬಿಟ್ಟು ಶೇವ್ ಮಾಡಿ ಹಿಂಗೆ ಹೊರಟು ಬಂದೆ. ನಮ್ಮ ತಂದೆ ತರಕಾರಿ ಐಟಮು ಎಲ್ಲ ಹಾಕೊಂಡು TVS ಇತ್ತು ನಮ್ಮ ತಂದೆ ಹತ್ರ. ಎದುರುಗಡೆ ಬಂದರು. ನಮ್ಮ ತಂದೆ ನನಗಿಂತ ಹೈಟು, ಪರ್ಸ್ನಾಲಿಟಿ, ಸ್ವಲ್ಪ ಸ್ಟ್ರಾಂಗ್ ಕ್ಯಾರೆಕ್ಟ್ರು, ಸ್ವಲ್ಪ ಆದರೂ ಸ್ವಲ್ಪ ಉಸುರು ಉಸು ಬಿಡ್ತಾಯಿದ್ರು. ನಾನು ಆಗಲ್ಲ ಅಂದಮೇಲೆ ಏನಕ್ಕೆ ಇದೆಲ್ಲ ಮಾಡ್ತೀಯಾ ಅಂತ ಅಂದ್ಬಿಟ್ಟು ಗದರ್ಬಿಟ್ಟು, ಏಯ್ ನಮ್ಮಪ್ಪ ಕರೆ ಹೋಗ ನಿನ್ನ ಕೆಲಸ ನೋಡೋಣ ಅಂತ ನಾವು ಸ್ಟೈಲಾಗಿ ಹಂಗಂದ್ರು. ಸರಿ, ನಾನು ಆಟೋ ಹೋದೆ, ಡ್ರೈವರ್ ಡ್ರಾಪ್ ಮಾಡ್ದೆ. ಡ್ರೈವರ್ ಡ್ರಾಪ್ ಮಾಡಿದ್ರೆ ಅಲ್ಲಿ ಲೇಟ್ ಆಗಿಬಿಟ್ಟಿತ್ತು. ಏನ್ರಿ ಇಷ್ಟೊತ್ತಿಗೆ ಬರೋದು ಹಾಗೆ ಹೀಗೆ ಅಂತ ಅಂದು, ಸಾರಿ ಸಾರಿ ಹಂಗೆ ಹಿಂಗೆ ಅಂದೆ. ಸರಿ, ರೆಡಿಯಾಗಿ ಕೂತ್ಕೊಂಡಿದ್ದೆ. 11, 10:30, 10:45, 11 ಗಂಟೆಗೆ ನಮ್ಮ ಫ್ರೆಂಡ್ಸ್ ಯಾರೋ ಬಂದರು. ಅವಾಗ ಶನಿವಾರ, ಸಾಟರ್ಡೇ ಅದು ನನಗೆ ಚೆನ್ನಾಗಿ ನೆನಪಿದೆ. ಸರ್, ಶನಿವಾರ ಭಾನುವಾರ ಸ್ವಲ್ಪ ಅಲ್ಲಿ ಇಲ್ಲಿ ಸುತ್ತಕ್ಕೆ ಹೋಗ್ತಾ ಇದ್ವಿ. ಅದಕ್ಕೆ ಬಂದ್ಬಿಟ್ಟವ್ರೆ ಅಂತ ಅಂದ್ಕೊಂಡ್ರೆ, ನಿಮ್ಮ ತಂದೆ ಹುಷಾರಿಲ್ಲ, ಅಡ್ಮಿಟ್ ಮಾಡಿದ್ದಾರೆ ಅಂತ ಈ ಥರ ಸೆಟ್ಟಲ್ಲಿ ಹೇಳಿ, ಸರಿ ಸರಿ ಹೋಗಿ ಪರವಾಗಿಲ್ಲ ಅಂತ ಹೇಳಿದ್ರು, ಬಿಟ್ಕೊಟ್ರು. ನನ್ನ ಫ್ರೆಂಡ್ ಬೈಕಲ್ಲಿ ಬರ್ತಾ ಇದ್ದೆ. ಹತ್ತತ್ರ ರವಿಚಂದ್ರನ್ ಮನೆ ಎದುರುಗಡೆ ನನ್ನ ಫ್ರೆಂಡ್ ಭಗತ್ ಸಿಂಗ್ ಅಂತಿದ್ದಾನೆ, ಅವ್ನು ಹೇಳ್ಬಿಟ್ಟ ನಿಮ್ಮ ತಂದೆ ಇಲ್ಲ ಹೋಗ್ಬಿಟ್ರು ಅಂತ. 9 ಗಂಟೆ ಮೀಟ್ ಮಾಡ್ಕೊಂಡು ಹೋಗಿದ್ದೀನಿ. ಅವ್ರ ಮನೆಗೆ ಬಂದಿದ್ದಾರೆ, ಹಾರ್ಟ್ ಅಟ್ಯಾಕ್ ಆಗ್ಬಿಟ್ಟಿದ್ರು, ಅಲ್ಲೇ ಹೋಗ್ಬಿಟ್ಟಿದ್ರು. ನಾನು ಯಾವತ್ತೂ ಕಲ್ಪನೆನೇ ಮಾಡ್ಕೊಂಡಿರಲಿಲ್ಲ. ರವಿಚಂದ್ರನ್ ಮನೆ ಮುಂದೆ ಮೈನ್ ರೋಡಲ್ಲಿ ಬಿದ್ದು ಒದ್ದಾಡ್ಬಿಟ್ಟೆ, ಹತ್ತು ಕರೆದು. ಮತ್ತೆ ನಂಗೆ ಬೈಕಲ್ಲಿ ಕೂರೋಕ್ಕಾಗಲಿಲ್ಲ. ಅಲ್ಲಿಂದ ಆಟೋ ಹತ್ಕೊಂಡು ಬಂದೆ. ನಮ್ಮ ತಂದೆ ಕಾರ್ಯ ಮಾಡ್ಬೇಕಾದ್ರೆ ಮತ್ತೆ ಮುಡಿ ಎಲ್ಲ ಕೊಡಬೇಕಲ್ಲ, ಅದೇನೋ ಕೊಟ್ಟಿರೋದ್ರಿಂದ ಆ ಕ್ಯಾರೆಕ್ಟರ್ ಕಂಟಿನ್ಯೂ ಆಗಲಿಲ್ಲ. ಇತಿಹಾಸ ಅದು ಒಂದೇ ದಿವಸ ನಾನು ಕ್ಯಾರೆಕ್ಟರ್ ಮಾಡಿದ್ದು, ಸೆಕೆಂಡ್ ಡೇ ಕಟ್ಟಾಯಿತು. 6 ತಿಂಗಳಾದ್ಮೇಲೆ ಮತ್ತೆ ಕೂದಲೆಲ್ಲ ಬಂತು. ಮತ್ತು ಅದೇ ಸೀರಿಯಲ್ಗೆ ಹೋಗಿ ಕೇಳ್ಕೊಂಡಾಗ ಆ ಸೀರಿಯಲ್ ಮತ್ತೆ ಒಂದು ಇನ್ಸ್ಪೆಕ್ಟರ್ ಕ್ಯಾರೆಕ್ಟ್ರು ಅದೇ ಸೀರಿಯಲಲ್ಲಿ ಮಾಡಿದೆ.
ಅದಾದ ನಂತರ ಮಾಡ್ಬೇಕಾದ್ರೆ ಯಾರೊಬ್ಬ ಅಸೋಸಿಯೇಟು ರವಿಗಣ್ಣಿದೊಂದು ಸೀರಿಯಲ್ ಶುರು ಆಗ್ತಿದೆ ಹೋಗಿ ಅಂದಾಗ ಅಲ್ಲಿ ಆಡಿಷನ್ನು ಕೊಟ್ಟೆ, ಅಲ್ಲೊಂದು ಕ್ಯಾರೆಕ್ಟರ್ ಕೊಟ್ಟರು. ಅಲ್ಲಿ ಮೊದಲು ಮೊದಲು ನನಗೆ ಡೈಲಾಗು ಜಾಸ್ತಿ ಕೊಡ್ತಿರಲಿಲ್ಲ, ಬರೀ ಒಂದು ರೌಡಿ ಥರ ಕ್ಯಾರೆಕ್ಟರ್ ಕೊಟ್ಟಿದ್ರು. ಬಟ್ ನಾನು ಮಾಡಿದ ಕೆಲಸ ಏನು ಅಂತಂದರೆ, ಸೆಟ್ಟಲ್ಲಿ ಶೂಟಿಂಗ್ ಇಲ್ಲ ಅಂತಂದರೆ ಹೋಗಿ ಎಲ್ಲೋ ಕೂತ್ಕೋತಾರಲ್ಲ, ಸ್ಪಾಟಲ್ಲಿ ಕೂತ್ಕೊಳ್ತಾ ಇದೆ. ಏನು ಆ್ಯಕ್ಟಿಂಗ್ ಅಂದರೆ ಏನು, ಪಾಸ್ ಅಂದರೆ ಏನು, ಮೂವ್ಮೆಂಟ್ ಅಂದರೆ ಏನು, ಎಲ್ಲ ಪ್ರತಿಯೊಂದು ಅಲ್ಲಿ ನೋಡೇ ಕಲ್ತ್ಕೊಂಡಿದ್ದು. ಅಲ್ಲಿಂದ ಸೀರಿಯಸ್ ಆಗಿ ಆ್ಯಕ್ಟಿಂಗು ಜರ್ನಿ ಶುರು ಆಯಿತು. ಕಾವ್ಯಾಂಜಲಿ ಮಾಡಿದೆ, ಕತೆ ಮಾಡಿದೆ, ಕ್ಷಣ ಕ್ಷಣ ಮಾಡಿದೆ, ಕನ್ಯಾದಾನ ಮಾಡಿದೆ, ಆನಂದ ಸಾಗರ ಮಾಡಿದೆ, ಡುಮ್ ಡುಮ್ ಅಂತ ಮಾಡಿದೆ. ಈ ಥರ ಒಂದು ಕಂಟಿನ್ಯೂ ಒಂದಷ್ಟು serials back to back back to back ಮಾಡ್ತಿದ್ದೆ. ಪ್ಯಾರಲಲ್
ಎಷ್ಟು ಕೊಡ್ತಾ ಇದ್ರು ಸರ್ ಸಂಭಾವನೆ ಅವಾಗ ಒಂದ್ ದಿನಕ್ಕೆ?
ನಾನು ಕಾವ್ಯಾಂಜಲಿಲಿ ಫಸ್ಟ್ ನಂಗೆ ಚೆಕ್ ಕೊಟ್ಟಿದ್ದು 500 ರೂಪಾಯಿ. First cheque per day 500 rupees.
500 ರೂಪಾಯಿ ಅಂದ್ರೆ ಇವಾಗಿನ ಲೆಕ್ಕದಲ್ಲಿ
ಆ ಚೆಕ್ ತೊಗೊಂಬಂದು ನಮ್ದು ಇನ್ನೂ ಚೆನ್ನಾಗಿ ನೆನಪಿದೆ. ನಾನು ನಮ್ಮ ತಂದೆ ಸತ್ತಿ 15 ದಿವಸಕ್ಕೆ ಟೆಲಿಕಾಸ್ಟ್ ಆಗಿತ್ತು. ನಮ್ಮ ತಂದೆ ನೋಡಲೇ ಇಲ್ಲ ಒಂದು ಎಪಿಸೋಡ್ ಕೂಡ. ನಾನು ಆನ್ ಸ್ಕ್ರೀನ್ ಇರೋದನ್ನ ನಮ್ಮ ತಂದೆ ಫೋಟೋ ಮುಂದೆ ಇಟ್ಟು ಪೂಜೆ ಮಾಡಿ ಇಟ್ಟಿದ್ದು ನಂಗೆ ಚೆನ್ನಾಗಿ ನೆನಪಿದೆ. 500 ರೂಪಾಯಿ ಚೆಕ್ ಕೊಟ್ಟಿದ್ರು, ಪೇಮೆಂಟ್
ಅಂದ್ರೆ 500 ರೂಪಾಯಿ ಅಂದ್ರೆ ಇವಾಗಿನ ಲೆಕ್ಕದಲ್ಲಿ ಒಂದು 5,000 ಅನ್ಬೋದಾ?
ಇರ್ಬೋದು 500 ರೂಪಾಯಿ.
ಯಾರೆಲ್ಲ ಸ್ಟಾರ್ ಕಾಸ್ಟ್ ಇದ್ರು ಸರ್ ನಿಮ್ಮ ಸೀರಿಯಲ್ ಮಾಡ್ಬೇಕಾದ್ರೆ ನಿಮ್ ಜೊತೆ ಎಲ್ಲ ನಟಿಸಿದವರೆಲ್ಲ? ಸೀರಿಯಲ್
ಮೈಕೋ ಮಂಜುನಾಥ್ ಇದ್ದರು, ಶಿವಧ್ವಜ್ ಇದ್ದರು, ಹೆಣ್ಮಕ್ಳ ಹೆಸರೆಲ್ಲ ಮರ್ತ್ಬಿಟ್ಟಿದ್ದೀನಿ. ಆ್ಯಕ್ಚುಲಿ ಹೆಣ್ಮಕ್ಳ ಹೆಸರೇ ಜಾಸ್ತಿ ನೆನಪಿರ್ಬೇಕು ನನಗೆ, ಬಟ್ ಉಲ್ಟಾ ಆಗ್ಬಿಟ್ಟಿದೆ ಇವಾಗ. ಶಿವಧ್ವಜು, ಮೈಕೋ ಮಂಜು ಚೆನ್ನಾಗಿ ನೆನಪಿದ್ದಾರೆ. ಬಟ್ ಬಾಲಾಜಿ ಟೆಲಿಫಿಲ್ಮ್ಸ್ ಬಂದ್ಬಿಟ್ಟು ಒಳ್ಳೆ ಪ್ರೊಡಕ್ಷನ್ ಹೌಸ್ ಅದು. ಅವಾಗಿಂದ ತುಂಬ ರಿಚಾಗಿ ಮಾಡ್ಕೊಂಬರ್ತಾಯಿದ್ದು. ಎಸ್ ನಾರಾಯಣ್ ಸೀರಿಯಲ್ಸ್ಗಳು ಮಾಡಿದೆ, ರವಿ ಗಣ್ಣಿದ್ದು ಅದೇ ಹೇಳಿದ ಕತೆ ಅದನ್ನು ಎಲ್ಲ ಮಾಡಿದೆ.
ಎಲ್ಲರಲ್ಲೂ ಏನು ಒಂದು ಲೀಡ್ ಕ್ಯಾರೆಕ್ಟರ್ ಅಥವಾ supporting
Supporting, negative, inspector, supporting character. ಲೀಡಾಗಿ ನಾನು ಮಾಡಲಿಲ್ಲ ಅವಾಗೆಲ್ಲ ಎಲ್ಲ.
ಓಕೆ.
ಸಪೋರ್ಟಿಂಗ್ ಕ್ಯಾರೆಕ್ಟ್ರು, ಅಣ್ಣ, ಇನ್ಸ್ಪೆಕ್ಟ್ರು, ಅದು ವಿಲ್ಲನ್ನು.
ನಿಮ್ಮ ಮಿಸಸ್ ಓಕೆ ಅಂತ ಹೇಳಿದ್ರ ನೀವು ಇಂಡಸ್ಟ್ರಿಗೆ ಬಂದಿದ್ದೆಲ್ಲ?
ಲೈಫ್ ಹೆಂಗೆ ಅಂದರೆ ಕೆಲವು ಸಲ ಏನು ಪ್ರಶ್ನೆನೇ ಹುಟ್ಟೋದಿಲ್ಲ, ಅದು ಒಪ್ಕೊಂಡ್ಬಿಡುತ್ತೆ, ಪ್ರಶ್ನೆ ಇಲ್ಲದೆ ಒಪ್ಕೊಂಡ್ಬಿಟ್ಟಿರುತ್ತೆ ಕೆಲವು ಸಲ. ಇದು ಮಾಡಬೇಕಾ ಮಾಡಬಾರ್ದಾ, ಯಾಕಂದರೆ ಅದಕ್ಕೆ ಮುಂಚೆ 58 ಅವತಾರ. ಇನ್ಫ್ಯಾಕ್ಟ್ ಇನ್ನೂ ಹೇಳಬೇಕು ಅಂತಂದರೆ, ನನ್ನ ಹೆಂಡತಿಯ ಬಾಣಂತನದ ಸಮಯದಲ್ಲಿ ನಾನೊಂದು ಗಾರ್ಮೆಂಟ್ಸ್ ಇನ್ಚಾರ್ಜ್ ಆಗಿದ್ದೆ. ಅಲ್ಲಿ 3 ಜನ ಪಾರ್ಟ್ನರ್ಸ್ ಇದ್ದರು. ಅವ್ರವ್ರ ನಡುವೆ ಏನೋ ವ್ಯತ್ಯಾಸ ಆಗ್ಬಿಟ್ಟು ಪೇಮೆಂಟ್ ಮಾಡಿರಲ್ಲ ವರ್ಕರ್ಸ್ಗೆ. ಸೊ ವರ್ಕರ್ಸ್ಗೆಲ್ಲ ನಾವು ಚೆನ್ನಾಗಿ ನೋಡ್ಕೊಳ್ತಿರೋದ್ರಿಂದ ಎಲ್ಲ ಒಬ್ರಿಗೊಬ್ರು ಸಪೋರ್ಟಿವ್ ಆಗಿದ್ವಿ. ನಾವು ನೆಕ್ಸ್ಟ್ ಡೇ ಸ್ಟ್ರೈಕ್ ಮಾಡಿದ್ವಿ. ಸ್ಟ್ರೈಕ್ ಮಾಡಿದ್ರೆ ಅವನೇನು ಮಾಡ್ದ, ಹಟ್ಟಕ್ಕೆ ಕ್ಲೋಸ್ ಮಾಡ್ಬಿಟ್ಟ. ಪೇಮೆಂಟ್ನ ಈ ಟೈಮಲ್ಲಿ ಕೊಟ್ಟು, ಪೊಲೀಸ್ ಕಂಪ್ಲೇಂಟ್ ಆಯಿತು, ಈ ಟೈಮಲ್ಲಿ ಕೊಡ್ತೀನಿ ಅಂಥೇಳಿ ಕ್ಲೋಸ್ ಮಾಡ್ಬಿಟ್ಟ. ಇದ್ದಕ್ಕಿದ್ದಂಗೆ ಕೆಲಸ ಇದ್ದಂಗೆ ಆಗೋಯ್ತು. ಸುಮ್ಮನೆ ಎದುರುಗಡೆ ಒಂದು ವೈನ್ ಶಾಪ್ ಇತ್ತು, ಅಲ್ಲಿ ನಿಂತ್ಕೊಂಡು ಯೋಚನೆ ಮಾಡ್ತಿದ್ದೆ. ಒಂದು ಜಾಗ ಕಾಣಿಸ್ತು, ಯಾಕೆ ಇಲ್ಲೊಂದು ಗಾಡಿ ಹಾಕ್ಬಾರ್ದು ಅಂತ ಹೇಳಿ. ನಾನು ಹೆಂಡತಿ ಇದಕ್ಕೆ ಹೋಗಿದ್ಲು, ಮಗನ ಪ್ರೆಗ್ನೆನ್ಸಿಗೆ, ಡೆಲಿವರಿಗೆ. ಸುಮ್ಮನೆ ಥಾಟ್ ಬಂತು, ನಾನು ಇಂಡಿಪೆಂಡೆಂಟಾಗಿ ಇರೋಕ್ಕೆ ಬಯಸ್ತೀನಿ, ನಾನಾಗಿ ಏನು ಬೇಕಾದ್ರೂ ಕೆಲಸ ಮಾಡಬಲ್ಲೆ, ಅದರಲ್ಲಿ ಮೇಲು ಕೀಳು ಅದು ಇದು ಮರ್ಯಾದೆ ಮರ್ಯಾದೆ ಇಲ್ದಿರೋ ಥರದ್ದು ಏನೂ ಇಲ್ಲ. ನಾನು ಇಂಡಿಪೆಂಡೆಂಟ್ ಏನು ಮಾಡ್ತೀನಿ ಅದು ಗೌರವ, ಅದು ರಾಜ ಅನ್ನೋದು ಕಲ್ಪನೆ. ನಂಬಲ್ಲ, ಹೊಸದಾಗಿ ಒಂದು ತಳ್ಳೋ ಗಾಡಿ ಆರ್ಡ್ರ್ ಮಾಡಿ ಒಂದು ಏನಂತಾರೆ ಚಿತ್ರಾನ್ನ, ಎಗ್ ರೈಸು, ಆಮ್ಲೆಟ್ ಹಾಕೋ ಗಾಡಿ ಹಾಕಿದೆ. ಇದೇ ನಮ್ಮ JC ನಗರ, ಅದೇ ನಾವು ನೀವು ಮೀಟ್ ಆಗಿದ್ದು ಒಂದು ಜಾಗ ಇತ್ತಲ್ಲ ಅದೇ ಕಾರ್ನರಲ್ಲಿ ಅದನ್ನು ಹಾಕಿದ್ದೆ. ಅದನ್ನು ಮಾಡುವಾಗ ಅಲ್ಲಿ ಹೆಂಗೆ ಆಗುತ್ತೆ ಅಂತಂದರೆ, ಬರ್ತಾರೆ ನನಗೆ ನಮ್ಮ ಏರಿಯಾದಲ್ಲಿ ಮತ್ತು ನಮ್ಮ ಮನೇಲೆಲ್ಲ ರಾಜು ರಾಜು ಅಂತ ಕರೆಯೋದು.
ಹೆಂಗುರು ರಾಜು ಯಾರ್ದಮ್ಮ ಗಾಡಿ ಅಂತ. ಇಲ್ಲಪ್ಪ ನಾನೇ ಹಾಕಿದ್ದೀನಿ. ಏ ತಮಾಷೆ ಮಾಡೋಣ, ಯಾರ್ದು ಹೇಳು ಅಂತ. ಹೆಂಗೆ ಯಾರನ್ನ ಹೆಂಗೆ ನಂಬ್ಸೋದು ನಾನು? ನನಗೆ ಕುಕ್ಕಿಂಗ್ ತುಂಬ ಇಷ್ಟ. ನಾನು ಚಿಕನ್ ಚೆನ್ನಾಗಿ ಮಾಡ್ತೀನಿ. ರೈಸ್ ಮಾಡ್ಕೊಂಡು ಚಿತ್ರಾನ್ನ ಮಾಡ್ಕೊಂಡ್ಬಿಡ್ತಾ ಇದ್ದೆ, ಎಗ್ ರೈಸ್ ಮಾಡ್ಕೊಡ್ತಾ ಇದ್ದೆ, ಆಮ್ಲೆಟು ಇದು ಮಾಡೋದು. ಅದು ಒಂದೂವರೆ ತಿಂಗಳು ಮಾಡಿದೆ. ಒಂದು ದಿನ ಒಂದು ಸಖತ್ ಮಳೆ ಬಂದ್ಬಿಡ್ತು. 10 ಗಂಟೆಗೆ ಮಳೆ ನಿಂತ್ಕೋತು, ವ್ಯಾಪಾರನೇ ಆಗಿರಲಿಲ್ಲ. ಇದ್ದಕ್ಕಿದ್ದಂಗೆ ಜನ ಬಂದು, ಒಬ್ಬ ಹುಡುಗ ಅಷ್ಟೇನು ಬರೋನು ನನ್ನ ಜೊತೆ, ಅವ್ನು ಅವತ್ತು ಕೈ ಕೊಟ್ಬಿಟ್ಟ. ನಾನು ಹೆಂಗಂದ್ರೆ ಕೈ ಕಾಲು ಏನು ಮಾಡಲಿ, ಪಾರ್ಸಲ್ ಕೊಡ್ಲಾ ಹಾಕ್ಲಾ ಕೊಡ್ಲಾ ಏನು ಮಾಡಲಿ, ಸತ್ ಇದು ಹೆಂಗಾಗೋಯ್ತು ಅಂತಂದರೆ ಒಂದು ಹುಡುಗ ಸಿಗೋವರೆಗೂ ಹಾಕೋದು ಬೇಡ ಅಂತ ಅಂದೆ. ಹುಡುಗ ಸಿಗಲಿಲ್ಲ, ಗಾಡಿ ಅಲ್ಲಿಗೆ ಮುಗಿದೋಯ್ತು.
ಇನ್ವೆಸ್ಟ್ ಮಾಡಿದ್ದಾದ್ರೂ ಬಂತಾ ಆ ಟೈಮಲ್ಲಿ?
ಗೊತ್ತಿಲ್ಲ ಏನು, ಈಗ ನಿಮ್ಮಷ್ಟು ಹುಷಾರಿರಲಿಲ್ಲ ನಾನು. ಇನ್ವೆಸ್ಟ್ ಮಾಡಿದ್ದು ಬರುತ್ತಾ ಬರಲ್ವಾ ಅದೆಲ್ಲ ಯೋಚನೆ ಇಲ್ಲ. ಆ ಸಂದರ್ಭಕ್ಕೆ ತಲೆಗೆ ಏನು ಬರುತ್ತೆ, ಮನ್ಸಿಗೆ ಏನು ಸರಿ ಅನ್ಸುತ್ತೆ ಅದನ್ನು ಮಾಡ್ತಾ ಹೋಗೋದು.
ಅಂದ್ರೆ ಕೆಲಸ ಯಾವ್ದಾದ್ರೂ ಪರವಾಗಿಲ್ಲ, ಯಾರಿಗೂ ಡಿಪೆಂಡ್ ಆಗಬಾರ್ದು, ಇಂಡಿಪೆಂಡೆಂಟ್ ಆಗಿ ಏನ್ ಬೇಕಾದ್ರೂ ಮಾಡ್ಬಾರ್ದು, ಇವನ್ ಕೆಲಸನಾದ್ರೂ ಸರಿ.
ಹೌದು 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 ಹೌದು. ನಾನು ಸೆಕ್ಯೂರಿಟಿ ಕೆಲಸ ಮಾಡಿದ್ದೀನಿ. ನಾನು ಒಂದು 3 ಸ್ಟಾರ್ ಹೋಟ್ಲಲ್ಲಿ ಸೆಕ್ಯೂರಿಟಿ ಆಗಿ, ಆಮೇಲೆ ಸೆಕ್ಯೂರಿಟಿ ಸೂಪರ್ವೈಸರ್ ಕೆಲಸ ಮಾಡಿದ್ದೀನಿ.
ಎಷ್ಟು ದಿನ ಸರ್?
ಆ ಡ್ಯೂರೇಷನ್ಸ್ಗಳು ನೆನಪಿಲ್ಲ, ಅಮ್ಮ ಮೋಸ್ಟ್ಲಿ ಮಾಡಿರೋ ಒಂದು 5-6 ತಿಂಗಳು ಮಾಡಿರ್ತೀನಿ. ಅಂದರೆ ಜೀವನ ನಡೆಸ್ಬೇಕಲ್ಲ.
ಒಂದ್ ರೀತಿ ನಿಮ್ಮ ಲೈಫ್ ಸ್ಟೈಲ್ ಕ್ರೇಜಿ ಅನ್ಸುತ್ತೆ ಸರ್.
ಎಷ್ಟೋ ಜನ ಹೇಳಿದ್ರೆ, ನಾನು ನನ್ನ ಅನುಭವಗಳನ್ನ ಹೇಳಿದ್ರೆ, ಯಾಕಂದರೆ ಅಷ್ಟು ಅನುಭವಗಳು ಒಬ್ಬ ಮನುಷ್ಯನ ಜೊತೆ ಆಗುತ್ತಾ ಅನ್ನೋದು ಎಕ್ಸ್ಪೀರಿಯನ್ಸ್ ಆಗದಿರೋನ್ಗೆ ನಾನು ಸುಳ್ಳು ಹೇಳ್ತಿದ್ದೀನಿ ಅನ್ನೋ ಕೂಡ ಅನ್ಸಿದ್ರು ಅನ್ಸ್ಬೋದು. ಬಟ್ ನನ್ನ ಬದುಕು ಸಾಕ್ಷಿ ಇದೆ, ನನ್ನ ಹೆಂಡತಿ ಸಾಕ್ಷಿ ಇದ್ದಾಳೆ, ನನ್ನ ಮಗ ಸಾಕ್ಷಿ ಇದ್ದಾನೆ, ಸೊಸೈಟಿ ಸಾಕ್ಷಿ ಇದೆ, ನೋಡಿರೋರ್ಗೆ ಗೊತ್ತಿರುತ್ತೆ.
ಸೀರಿಯಲ್ ಜೊತೆ ಜೊತೆಗೇನೆ ಸಿನಿಮಾಗೆ ಯಾವಾಗ ಬಂದ್ರಿ?
ಹಾಂ,
ಕಂಟಿನ್ಯೂಸ್ ಆಗಿ ಎಷ್ಟು ವರ್ಷ ಸೀರಿಯಲ್ ಮಾಡಿದ್ರಿ?
ಯಾವಾಗ ಎಷ್ಟೆಷ್ಟು ಅನ್ನೋದು ಗೊತ್ತಿಲ್ಲ. ಬಟ್ ಫಸ್ಟ್ ಸೀರಿಯಲಲ್ಲಿ ಶುರು ಮಾಡಿದ್ನಲ್ವಾ, ಸೀರಿಯಲ್ ಮಾಡುವಾಗ
ಜನ ಯಾವಾಗ ಸೀರಿಯಲಲ್ಲಿ ಏನಾದರೂ ರೆಕಗ್ನೈಸ್ ಮಾಡ್ತಾ ಇದ್ರಾ ಆ ಟೈಮಲ್ಲಿ ಏನಾದರೂ?
100% 100 ಅದು ಅದೇ ಅದರದ್ದು ಅದೊಂದು ಜರ್ನಿ ಇದೆ. 100% ರೆಕಗ್ನೈಸ್ ಮಾಡುವ. ಹಾಂ, ರೆಕಗ್ನೈಸೇಷನ್ ನೆನಪಾಯಿತು. ಇದೊಂದು ಇನ್ಸಿಡೆಂಟ್ ಹೇಳ್ಬೇಕು, ಸೀರಿಯಲ್ ಭಾಳ ಇಂಪಾರ್ಟೆಂಟ್. ಭಾಗೀರಥಿ ಅಂತ ಒಂದು ಸೀರಿಯಲ್ ಮಾಡಿದೆ ನಾನು. ಅವಾಗ ಒಂದು ಎಲೆಕ್ಷನ್ ಟೈಮು, ನಮ್ಮ ಏರಿಯಾ ಕಾರ್ಪೊರೇಟರ್ ಜೊತೆ ಓಡಾಡ್ತಿದ್ದೆ. ಅವ್ರು ಯಾರೋ ಶೂಟಿಂಗ್ ಕರೆದ್ರು ಬರ್ತೀನಿ ಅಂತ ಹೇಳಿದೆ, ಬಟ್ ಹೋಗೋಕೆ ಆಗ್ತಾನೆ ಇಲ್ಲ. ಅವ್ರು ಫೋನ್ ಮೇಲೆ ಫೋನ್ ಮಾಡ್ತಿದ್ದಾರೆ. ನಮ್ಮ ಗೆಜ್ಜೆನಾದ ಡೈರೆಕ್ಟ್ರು, ಅದಕ್ಕೆ episode director, serial director Vijay Kumar ಅಂತ. ನಾನು ಯಾವುದೋ ಅವರು ಪೊಲಿಟಿಕಲ್ ಬ್ಯುಸಿ ಇದ್ದೀನಿ, ಕಡೆಗೆ ಅಲ್ಲಿ ಹೋಗೋ ಅಷ್ಟೊತ್ತಿಗೆ ಬೇರೆ ಯಾರಿಗೂ ಮೇಕಪ್ ಹಾಕಿ ಕೂರಿಸಿದ್ದಾರೆ. ಸರ್ ನಾನು ಹೋದೆ, ಸರ್ ಅಸೋಸಿಯೇಟ್ ಒಬ್ಬ ಡೈರೆಕ್ಟರ್ ಸರ್ ಇವ್ರಿಗೆ ಮೇಕಪ್ ಹಾಕ್ಸಿದ್ರು ಸರ್, ಅವರು ಒಂದು ಅಸೋಸಿಯೇಟು, ಅವ್ರಿಗೆ ಬೇರೆ ಮಾಡಿಸಿ ಇವ್ರಿಗೆ ಮೇಕಪ್ ಮಾಡಿಸಿ ಅಂತ ಅಂದರು. ಸರಿ ನಾನು ಹೋದೆ, ಮೇಕಪ್ ಹಾಕಿದೆ. ಈಗ ಸಂಗೀತ ಅಂತಿದ್ದಾರೆ, ನನ್ನ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ನನ್ನ ತೆರೆ ಮೇಲಿನ ಮೊದಲ ಲವ್ ಅಂದರೆ ಲವ್ವರು. ಅವಳಿಗೆ ಅವಳು ವಿಧವೆ ಆಗಿರ್ತಾಳೆ, ಅವಳೊಂದು ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡ್ತಿರ್ತಾಳೆ. ನಾನು ಅವಳನ್ನ ರಿಯಲ್ಲಾಗಿ ಲವ್ ಮಾಡ್ತೀನಿ, ನಿನ್ನನ್ನು ಚೆನ್ನಾಗಿ ನೋಡ್ಕೋತೀನಿ, ನಿನ್ನ ಮಕ್ಕಳಿಗೆ ಅಪ್ಪ ಆಗಿರ್ತೀನಿ ಅನ್ನೋ ಥರದ್ದು ನನ್ನ ಕಡೆಯಿಂದ original approach, natural approach. But ಅವಳಿಗೆ ಅದು ಇದ್ದಾಗಲ್ಲ. ಬರೀ 3 ಎಪಿಸೋಡ್ ನನಗೆ, ಓನ್ಲಿ 3 ಎಪಿಸೋಡ್ ಬಂದು ನನಗೆ ಚೆನ್ನಾಗಿ ನೆನಪಿರಂಗೆ ಭಾಗೀರಥಿಯ 50 ಎಪಿಸೋಡ್ ಆಗಿತ್ತು. ಅದ್ರಲ್ಲಿ ನಾನು 3 ಎಪಿಸೋಡು ಹೆಂಗಿತ್ತು ಅಂತಂದರೆ, ರೋಡಲ್ಲಿ ನಾನು ಬೈಕಲ್ಲಿ ನಿಂತಿದ್ರೆ ಅವಾಗೆಲ್ಲರೂ ಹೋಗ್ತಿದ್ರೆ ಏ ಭಾಗೀರಥಿ ಅನ್ನೋರು. ಆವಾಗಿನ ಕಾಲ ಬರೀ ಮೂರು ಎಪಿಸೋಡ್. ನನಗೆ ಫಸ್ಟ್ ಇಂಪ್ಯಾಕ್ಟ್ ಆಗಿದ್ದು ನನ್ನ ಪ್ರಕಾರ ಭಾಗೀರಥಿ.
ಅಷ್ಟು ರೆಕಗ್ನೈಸ್
ರೆಕಗ್ನೈಸ್ ಆಗಿದೆ. ಬರೀ ಓನ್ಲಿ 3 ಎಪಿಸೋಡ್ಸು, ಬಟ್ ಚೆನ್ನಾಗಿ ವಿಲನ್ ಇಶ್ಯೂ, ಅವಳು ನಾನು ಬಿಡಲ್ಲ ಅನ್ನೋದು, ಆ ಥರ ಅದೆಲ್ಲ ಒಂದಷ್ಟು ಕ್ಲಾಶು, ನಂಗೆ ಅವಮಾನ ಮಾಡಿಬಿಡ್ತಾಳೆ ಇದು ಅಂತ. ಅದೊಂದು ಇಂಟ್ರೆಸ್ಟಿಂಗ್ ಎಪಿಸೋಡ್ ಇದೆ. ಗಾರ್ಮೆಂಟ್ಸಲ್ಲಿ ಶೂಟ್ ಮಾಡ್ತಿದ್ರು. ನಾವು ಬ್ರೇಕ್ ಟೈಮಲ್ಲಿ, ಬ್ರೇಕಲ್ಲ ಅಂದರೆ ಕಥೆಯಲ್ಲಿ ಬ್ರೇಕ್ ಟೈಮಲ್ಲಿ ಅವಳು ಊಟ ಮಾಡ್ತಿರ್ತಾಳೆ, ನಾನು ಅವಳ ಜೊತೆ ಹೋಗಿ ಒಂದು ಬಾಕ್ಸ್ ತೊಗೊಂಡೋಗ್ಬಿಟ್ಟು ನಾನು ಅರ್ಧ ತಗೋ, ಆ ಥರದ್ದೇನೋ ಪ್ರೀತಿ ತೋರಿಸೋ ಥರದ್ದು ಒಂದು ಸನ್ನಿವೇಶ. ಅವಳು ತಿಂತಾ ಇರ್ತಾಳೆ, ಆ ಡೈಲಾಗ್ ಎಲ್ಲ ಆದಮೇಲೆ ತಿನ್ನೋ ಕೈಯಲ್ಲಿ ಅವಳು ಹೊಡಿಬೇಕು ನನಗೆ. ಅವಳು ಹೊಡೆದಾದ್ಮೇಲೆ ಹೊಡೆದ್ಬಿಟ್ಟು ಎದ್ದೋಗ್ಬಿಡ್ತಾಳೆ, ನನ್ನ ಮೇಲೆ ಕ್ಯಾಮ್ರಾ ಇರುತ್ತೆ, ನಾನು ಫೀಲ್ ಮಾಡಬೇಕು ಅಂತ. ಸರಿ, ಆವಾಗಲೇ ಕ್ರಿಯೇಟಿವಿಟಿ ನಾವು ಸ್ವಲ್ಪ ಅಂದ ಕಾಲದಲ್ಲಿ. ನಾನೇನು ಹೇಳಿದೆ, ಸಂಗೀತ ಅನ್ನ ಎಲ್ಲ ಚೆನ್ನಾಗಿ ಕಲ್ಸ್ಕೊ, ಟಚ್ ಮಾಡಮ್ಮ ಅಂದೆ. ಅಂದರೆ ಅನ್ನ ಇಲ್ಲಿದ್ದರೆ ನನ್ನ ಮೇಲೆ ಮತ್ತೆ ಕ್ಯಾಮ್ರಾ ಬಂದಾಗ ಆ ಫೀಲ್ ಸಿಗುತ್ತಲ್ಲ, ಎಂಜಿಲ್ ಕೈಯಲ್ಲಿ ಅನ್ನ ಎಲ್ಲ ಇದ್ದರೆ ಅಂತ. ಸರಿ, ಅದೇ ಓಕೆ ಓಕೆ ಅಂದ್ಬಿಟ್ಟು ಅವಳು ಆಯಿತು, ಟೇಕ್ ಆಯಿತು. ಕೊಟ್ಲು ಒಂದು ಸರಿಯಾಗಿ ಅಂದರೆ ಮಧ್ಯಾಹ್ನ ಅದು ಶೂಟ್ ಮಾಡಿದ್ದು 1:30 2 ಗಂಟೆಗೆ, ಸಾಯಂಕಾಲ 6 ಗಂಟೆ ಗಾರ್ಮೆಂಟ್ಸ್ ಹುಡುಗಿರೆಲ್ಲ ಬಂದು ಸರ್ ಕೆನ್ನೆ ತೋರಿಸಿ ಕೆನ್ನೆ ತೋರಿಸಿ ಅನ್ನೋ ಅಷ್ಟು ಬರೆ ಬಿದ್ದಿತ್ತು. 6 ಗಂಟೆಗೆ ಫ್ಯಾಕ್ಟ್ರಿ ಬಿಟ್ಟ ಮೇಲೆ ಸರ್ ಸರ್ ತೋರಿಸಿ ಸರ್ ತೋರಿಸಿ ಸರ್ ಅಂದರೆ ಆ ಬರೆ ಎಲ್ಲ ನೋಡ್ಕೊಂಡು ಹೋಗ್ತಿದ್ರು. ಆ ಥರದ್ದೊಂದು ಇನ್ಸಿಡೆಂಟ್ ಆಗಿತ್ತು. ಬಟ್ ಅದೇ ಸಂಗೀತ ಇವತ್ತು ಕೂಡ ನನ್ನ ಸಿನಿಮಾದಲ್ಲಿ ನಾನು ಡೈರೆಕ್ಟ್ರಾಗಿ 2 ಸಿನಿಮಾದಲ್ಲಿ ಒಳ್ಳೊಳ್ಳೆ ಕ್ಯಾರೆಕ್ಟರ್ ಮಾಡಿಸಿದೆ. ಒಂದು ಖುಷಿ ಅನ್ನುವಂಥದ್ದು, ಅಲ್ಲಿಂದ ಇಲ್ಲಿವರೆಗೂ ಬಂದಲ್ಲ, ಬರ್ತೀನೋ ಬರಲ್ವೋ ಅಂತಿದ್ದೆ ನಾನು. ಯಾಕಂದರೆ ನನ್ನ ಲೈಫ್ ಶುರು ಆಗಿದ್ದು, ನನ್ನ ಹೆಂಡ್ತಿನ ನಮ್ಮ ಮನೆ ಅವ್ರ ಮನೆಯಿಂದ ಕರ್ಕೊಂಡು ಹೋಗ್ಬೇಕಾದ್ರೆ ಹೆಂಗಿದ್ರು ಸಾಯೋದು ಸಾಯ್ತಾಳೆ, ನನ್ನ ಜೊತೆ ಬಂದು ಸಾಯ್ಲಿ ಅಂತ. ನೀವು ನಂಬಲ್ಲ, ನಾನು ಲೈಫ್ ಶುರು ಮಾಡಿದಾಗ ನನ್ನ ಮನಸ್ಸಲ್ಲಿ ಇದ್ದಿದ್ದು ಒಂದೇ ಒಂದು, ಎಷ್ಟು ದಿನ ಆಗುತ್ತೋ ಅಷ್ಟು ಜನ ಬದುಕಬೇಕು, ಆಮೇಲೆ ಸತ್ತೋಗ್ಬೇಕು ಅಂತ. ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ಈ 30-32 ವರ್ಷದವರೆಗೂ ನಾನು ಜೀವಂತವಾಗಿರ್ತೀನಿ ಅನ್ನುವ ಯಾವ ಆಸೆ ಕಲ್ಪನೆ ನಿಜಕ್ಕೂ ಇರಲಿಲ್ಲ. ತುಂಬ ಝೀರೋಯಿಂದ ಶುರು ಆಗಿದ್ದು, ತುಂಬ ಅವಮಾನಗಳಿಂದ ಜೀವನ ಶುರು ಆಗಿದ್ದು, ತುಂಬ ಕಷ್ಟದಿಂದ ಶುರು ಆಗಿದ್ದು. ಅದು ಹೆಂಗಿತ್ತು, ಎಲ್ಲಿವರೆಗೂ ಆಗುತ್ತೋ ಅಲ್ಲಿವರೆಗೂ ಫೈಟ್ ಮಾಡೋಣ, ಆಗಲಿಲ್ಲ ಅಂದರೆ ಸತ್ತೋಗೋಣ, ಫಿನಿಶ್, ಅಷ್ಟೇ ಜೀವನ ಅಂತ ತಿಳ್ಕೊಂಡಿದ್ದು. ಇವತ್ತು ಇಲ್ಲಿವರೆಗೂ ಬಂದು ನಿಮ್ಮ ಡಿಜಿಟಲ್ ಮೀಡಿಯಾದಲ್ಲಿ ಕೂತ್ಕೊಂಡು ನನ್ನ ಕತೆ ಹೇಳೋವರೆಗೂ ಇರ್ತೀನಿ ಅನ್ನುವ ಕಲ್ಪನೆ ಸತ್ಯವಾಗ್ಲೂ ಇಲ್ಲ. ಇದು ಯಾರಿಗೂ ನಿಮಗೆ ಮೆಚ್ಚೋಕ್ಕೂ ಇಲ್ಲ, ಆಡಿಯನ್ಸ್ಗೆ ಮೆಚ್ಚೋಕ್ಕೂ ಅಲ್ಲ, ಅದು ಅಂದ್ಕೊಂಡಿದ್ದು. ಇನ್ನೊಂದು ಸೀಕ್ರೆಟ್ ಹೇಳ್ಬಿಟ್ಟು, ನಾನೇನೋ ನಿರಾಶಾವಾದಿ ಅಂತಾರೋ ಆ ಥರ ಗೊತ್ತಿಲ್ಲ, ಅಥವಾ ಬದುಕು ಎದುರಿಸ್ಬಿಟ್ಟಿದ್ದೋ ಗೊತ್ತಿಲ್ಲ. ನನ್ನ ಮಗ ಹುಟ್ಟಿದಾಗಲೂ ನನ್ನ ಮಗನೂ ಬೇಡ ಅಂತಿದ್ದು ಅದಕ್ಕೇ, ಯಾವತ್ತು ಏನಾಗುತ್ತೋ ಗೊತ್ತಿಲ್ಲ, ಆ ಮಕ್ಳಿಗೆ ಭವಿಷ್ಯ ಏನು ಬೇಡ ಅಂಥೇಳಿ. ನನ್ನ ಮಗ ಹುಟ್ಟಿದ ಮೇಲೂ ಅಷ್ಟೇ, ದೇವರೇ ಹೆಂಗಾರು ಮಾಡಿ ನನ್ನ ಮಗ SSLC ಆಗೋವರೆಗೂ ನಾನು ಕಾಪಾಡಪ್ಪ, ಆಮೇಲೆ ಹೆಂಗೋ ಅಮ್ಮ ಮಗ ಬದುಕ್ತಾರೆ ಅನ್ನೋ ಒಂದು ಕಲ್ಪನೆ, ಒಂದು ಭಯ ಇರುತ್ತಲ್ಲ. ಈಗ ಅವಳೊಬ್ಳೇ ಇರ್ತಾಳೆ, ಮಗ SSLCಗೆ ಬಂದರೆ ಒಂದು ಬುದ್ಧಿ ಬೆಳವಣಿಗೆ ಆಗಿರುತ್ತೆ, ಏನೋ ಅಮ್ಮ ಮಗ ಬದುಕ್ತಾರೆ ಅಂತ. 16 ವರ್ಷದವರೆಗೂ, ಅಂದರೆ ನನ್ನ ಮಗನ 16 ವರ್ಷ ಆಗೋವರೆಗೂ ಬದುಕಪ್ಪ ಅಂತಂದರೆ, ಈಗ ಇಲ್ಲ, ನನ್ನ ಮಗನಿಗೆ 26 ವರ್ಷ, LLB ಮುಗಿಸ್ಕೊಂಡ, ಅಲ್ಲಿವರೆಗೂ ಬದುಕಿದ್ದೀನಿ. ಇದು ನನ್ನ ಜೀವನದ ಅಚೀವ್ಮೆಂಟ್. ಯಾರು ಕೇಳಿದ್ರೆ ಏನೋ ಸೈಟ್ ತೊಗೊಂಡ, ಬಂಗ್ಲೆ ಕಟ್ದ, ತೋಟ ಮಾಡ್ದ, ಇನ್ನೊಂದು ಮಾಡ್ದ ಅಂತ ಯಾರು ಕೇಳಿದ್ರೆ, ಫ್ಲಾಟ್ ತೊಗೊಂಡ ಅಂದರೆ, ಇಲ್ಲ ನಾನು ಇನ್ನೂ ಬದುಕಿದ್ದೀನಿ, ಅದೇ ಅಚೀವ್ಮೆಂಟು. ನಾನು ಹೆಂಡತಿ ರೇಗಿಸ್ತಾ ಇರ್ತೀನಿ, ನನ್ನ ಅಚೀವ್ಮೆಂಟ್ ಏನು ಗೊತ್ತೇನೆ, ನೀನು ಇನ್ನೂ ಗೋಡೆ ಮೇಲೆ ಫೋಟೋ ಆಗಿಲ್ವಲ್ಲ ಅದೇ. ಬದುಕು ಶುರು ಮಾಡಿದಾಗ ಯಾವ ಥರ ಸತ್ತೋಗ್ಬಿಡ್ತಾಳೆ, ಸತ್ತೋಗೋಣ ಅಂತ ಶುರು ಮಾಡಿದವರು 33 ವರ್ಷ ಬದುಕಿದೀವಲ್ಲ, that is the achievement ಅಂತ ಅಂತೀನಿ.
ಇಲ್ಲ ಸರ್, ಸೀರಿಯಲ್ಲು ಸಹ ಕಂಟಿನ್ಯೂ ಕೆಲಸ ಏನು ಇರ್ತಾ ಇರಲಿಲ್ಲ. ಎಲ್ಲ ಸ್ವಲ್ಪ ಸಣ್ಣ ಸಣ್ಣ ಪಾತ್ರಗಳು ಮಾಡ್ತಿದ್ರಿಂದ ಅಲ್ಲಲ್ಲಿ ಇತ್ತು. ಪ್ಯಾರಲಲ್ಲಾಗಿ ನಾನು ಬೇರೆ ಬೇರೆ ಅದೇ ಹೇಳ್ದಲ್ಲ, ಏನೇನು ಸಿಗುತ್ತೋ ಅದನ್ನೆಲ್ಲ ಮಾಡ್ಕೊಳ್ತಾನೆ ಇರ್ತಿದ್ದೆ. ಜೊತೆಗೆ ನಾನು ಹೆಂಡ್ತಿನೂ ತುಂಬ ಟ್ಯೂಷನ್ ಶುರು ಮಾಡಿದ್ರಿಂದ ಜೂನ್ ಒಂಚೂರು ಮನೆ ಮೇಂಟೆನೆನ್ಸ್ಗೆ ಹೆಂಗೋ ಒಂಚೂರು ಬ್ಯಾಲೆನ್ಸ್ಗಳಾಗ್ತಿತ್ತು. ಅದೇ ಆಮೇಲೆ ಒಂದು TVS ಇತ್ತು ನಮ್ಮ ತಂದೆ ಹೋದಾಗ. ಅದಾದಮೇಲೆ ಒಂದು ಬೈಕು KB 100 ಒಂದು 8,000 ರೂಪಾಯಿ ಕೊಟ್ಟು ಸೆಕೆಂಡ್ ಹ್ಯಾಂಡು KB 100 ತೊಗೋತೀನಿ. ಇನ್ಫ್ಯಾಕ್ಟ್ ನನ್ನ ಮಗಂದು ಫಸ್ಟು ಮುಡಿ ತೆಗಿತಾರಲ್ಲ, ಆ ಟೈಮಲ್ಲಿ ನನ್ನ ಹತ್ರ ಗಾಡಿನೇ ಇರಲಿಲ್ಲ. ನಮ್ಮ ಮನೆ ದೇವರು ಅಟ್ಟಿಲಕ್ಕಮ್ಮ ದೇವಸ್ಥಾನ. ನಮ್ಮ ತಂದೆ ತಾಯಿ ಎಲ್ಲ ಪರಿಚಯ ಮಾಡಿಕೊಡ್ತಾರೆ, ಅಲ್ಲೇ ಮಾಡಿಸ್ಬೇಕು ಅನ್ನೋದು ಒಂದು ಬೈಕ್ ಇಲ್ಲ ನಮ್ಮ ಹತ್ರ ಅಲ್ಲಿಗೆ ಹೋಗೋಕ್ಕೆ. ನನ್ನ ಫ್ರೆಂಡ್ದು ಯಾವುದೋ ಒಂದು ಹಳೇದೊಂದು ಬೈಕ್ ಇಸ್ಕೊಂಡು ಹೋಗಿದ್ದು. ಸೊ ಆ ಥರ. ಆಮೇಲೆ ಆ ಟೈಮಲ್ಲಿ ಯಾರೂ ಬರಲಿಲ್ಲ, ಬಂಧುಗಳು ನೆಂಟರುಗಳು ಯಾರೂ ಇಲ್ಲ. ನಾನು ನನ್ನ ಹೆಂಡತಿ ಇಬ್ಬರೇ ಹೋಗ್ಬಿಟ್ಟು ಮುಡಿ ಕೊಟ್ಟು ಪೂಜೆ ಮಾಡಿಸ್ಕೊಂಡು. ಆ್ಯಕ್ಚುಲಿ ನಮ್ಮಲ್ಲೆಲ್ಲ ಮರಿ ಎಲ್ಲ ಹೊಡೆದ್ಬಿಟ್ಟು ದೊಡ್ಡದಾಗಿ ಜಾತ್ರೆ ಮಾಡಿ ಎಲ್ಲ ಮಾಡ್ತಾರೆ, ಬಟ್ ಅವೆಲ್ಲ ಏನೂ ಇಲ್ಲದೆ ಇದ್ದಿದ್ದು. ಆಮೇಲೆ ಅದು ಬೈಕ್ ತೊಗೋಬೇಕು, ಇನ್ನೊಂದು ಸಣ್ಣ ಸಣ್ಣದು ಲೈಫ್ ಹೇಳಿದ್ನಲ್ಲ, ಸಂಪಾದನೆ 10 ರೂಪಾಯಿ ಜಾಸ್ತಿ ಆಗ್ತಿದ್ದಂಗೆ ನಮ್ಮ ಕಂಫರ್ಟ್ ಝೋನು 10 ಅಡಿ ಜಾಸ್ತಿ ಆಗ್ತಾ ಅಗಲ ಮಾಡ್ತಾ ಇರ್ತೀವಿ ನಾವು. ಸೊ ಅಲ್ಲಿಗೆ ಅಲ್ಲಿಗೆ ಮ್ಯಾಚ್ ಆಗ್ತಾ ಹೋಗ್ಬಿಡ್ತದೆ. ಇದು ಒಂದಂತ. ಇದು ಸೀರಿಯಲ್ ಮಾಡ್ತಾ ಮಾಡ್ತಾ ಪ್ಯಾರಲಲ್ಲಾಗಿ ಒಂದಷ್ಟು ಜನ ಸಣ್ಣ ಸಣ್ಣ ಪಾತ್ರಗಳಿಗೆ ಸಿನಿಮಾ ಕರೆಯೋರು. ಅದೇ ಹೇಳ್ದಂಗೆ ಈಗ ಚಾಮುಂಡಿ ಆಗ್ಬೋದು, ಸೂರಪ್ಪ ಬಾಬು ಅಲ್ಲ ಸೂರಪ್ಪ, ಕೋಟಿಗೊಬ್ಬ, ಶಿವರಾಜ್ ಕುಮಾರ್ದು ಮದುವೆ ಆಗೋಣ ಬಾ, ಆ ಥರದ್ದು ಸುಮಾರು ಸಿನಿಮಾಗಳಲ್ಲಿ ಒಂದು ಸಣ್ಣ ಸಣ್ಣ ಪಾತ್ರಗಳೆಲ್ಲ ಮಾಡ್ತಾಯಿದ್ದೆ. ಒಂದು ಬ್ರೇಕ್ ಸಿಗೋದಕ್ಕೆ ಕಾರಣ ಎರಡು ಸಿನಿಮಾ, ಒಂದು ಜೋಗಿ, ಇನ್ನೊಂದು ಮೈ ಆಟೋಗ್ರಾಫ್. ಇದಕ್ಕೆ ಮಧ್ಯದಲ್ಲಿ ಸುದೀಪ್ ನಮಗೆ ಪರಿಚಯ ಆಗ್ತಾರೆ. ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಆವಾಗ ಸ್ಪರ್ಶ ರಿಲೀಸ್ ಆಗಿದ್ದ ಆ ಟೈಮ್, ಇನ್ನೂ ಹುಚ್ಚ ಬಂದಿರಲಿಲ್ಲ. ಸುದೀಪ್ಗೆ ಒಂದು ಕಾರ್ಯಕ್ರಮಕ್ಕೆ ಇನ್ವೈಟ್ ಮಾಡ್ತೀವಿ, ಸುದೀಪ್ ಬರ್ತಾರೆ ಹೋಗ್ತಾರೆ. ಅವೆಲ್ಲ ಒಂದು ಅಫಿಷಿಯಲ್ ಹುಡುಗರು ಅನ್ನೋ ಕಾರಣಕ್ಕೋಸ್ಕರ ಸುದೀಪ್ ನಮ್ಗೆ ಒಂದು ಪರಿಚಯ ಆಗ್ಬಿಡುತ್ತೆ, ಫ್ರೆಂಡ್ಶಿಪ್ ಆಗ್ಬಿಡುತ್ತೆ
ಜರ್ನಲಿಸ್ಟ್ ಆಗಿ.
Journalist ಆಗಿ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.